God is the strength of your heart
ಕರ್ತನೇ ನಿಮ್ಮ ಹೃದಯದ ಬಲವಾಗಿದ್ದಾನೆ
and your portion forever.
ಮತ್ತು ಶಾಶ್ವತವಾದಂತಹ ಪಾಲು ಆಗಿದ್ದಾನೆ.
This is God's promise found in Psalm seventy-three twenty-six.
ಕೀರ್ತನೆ ಎಪ್ಪತ್ಮೂರು ಇಪ್ಪತ್ತಾರರಿಂದ ಈ ವಾಗ್ದಾನ ಆರಿಸಿಕೊಳ್ಳಲಾಗಿದೆ.
This verse says,
ಈ ವಾಕ್ಯವು ಹೇಳುತ್ತದೆ,
your heart will fail,
ನಿಮ್ಮ ತನುಮನಗಳು ಕ್ಷಯಿಸಬಹುದು
the flesh will fail,
ಮತ್ತು ಶರೀರ ಅದು ವಿಫಲಗೊಳ್ಳಬಹುದು
and people will fail.
ಮತ್ತು ಜನರು ವಿಫಲಗೊಳ್ಳಬಹುದು,
Job may fail,
ಉದ್ಯೋಗ ವಿಫಲಗೊಳ್ಳಬಹುದು, ವ್ಯಾಪಾರ ವಿಫಲಗೊಳ್ಳಬಹುದು,
business may fail, market may fail,
ಮಾರುಕಟ್ಟೆ ಬೀಳಬಹುದು,
family may fail.
ಕುಟುಂಬ ಬೀಳಬಹುದು.
But God is the strength of your life.
ಆದರೆ ದೇವರೇ ನಿಮ್ಮ ಜೀವಿತದ ಬಲವಾಗಿದ್ದಾನೆ
But God is the strength of your heart
ಮತ್ತು ನಿಮ್ಮ ಹೃದಯದ ಬಲವು ದೇವರೇ ಆಗಿದ್ದಾನೆ.
and your portion forever.
ಶಾಶ್ವತವಾದಂತಹ ನಿಮ್ಮ ಪಾಲು ಆಗಿದ್ದಾನೆ.
The Lord is knit with you, my friend.
ದೇವರು ನಿಮ್ಮೊಂದಿಗೆ ಒಂದಾಗಿದ್ದಾನೆ ನನ್ನ ಸ್ನೇಹಿತರೇ.
First Corinthians six seventeen says,
ಮೊದಲನೇ ಕೊರಿಂಥ ಆರು ಹದಿನೇಳರಲ್ಲಿ ಹೇಳಲ್ಪಟ್ಟಿದೆ,
He that is joined with the Lord is one spirit with the Lord.
ಯಾರು ಕರ್ತನೊಂದಿಗೆ ಸಂಸರ್ಗದಲ್ಲಿದ್ದಾನೋ ಕರ್ತನ ಆತ್ಮನೊಂದಿಗೆ ಒಂದೇ ಆಗಿದ್ದಾನೆ.
You are joined with the Lord.
ನೀವು ಕರ್ತನೊಂದಿಗೆ ಒಂದಾಗಿದ್ದೀರಿ.
Your spirit is joined with the Lord Jesus.
ನಿಮ್ಮ ಆತ್ಮ ಯೇಸು ಕ್ರಿಸ್ತನ ಆತ್ಮದೊಂದಿಗೆ ಒಂದಾಗಿದೆ.
Your name is joined with the Lord Jesus.
ಕರ್ತನಾದ ಯೇಸುವಿನೊಂದಿಗೆ ನಿಮ್ಮ ಹೆಸರು ಒಂದಾಗಿದೆ.
Your heart is joined with the Lord Jesus.
ಕರ್ತನಾದ ಯೇಸುವಿನೊಂದಿಗೆ ನಿಮ್ಮ ಹೃದಯ ಒಂದಾಗಿದೆ
So He is the strength of your heart.
ಮತ್ತು ಆತನೇ ನಿಮ್ಮ ಹೃದಯದ ಬಲವಾಗಿದ್ದಾನೆ.
Whatever may fail,
ಯಾವುದೇ ವಿಫಲವಾದರೂ
your heart will be strong. It will not fail.
ಮತ್ತು ನಿಮ್ಮ ಹೃದಯ ಬಲವುಳ್ಳದಾಗಿರುತ್ತದೆ ಮತ್ತು ಅದು ವಿಫಲಗೊಳ್ಳುವುದಿಲ್ಲ.
Your spirit will be strong
ನಿಮ್ಮ ಆತ್ಮವು ಬಲ ಹೊಂದುವುದು,
because God is connected with you.
ಯಾಕೆಂದರೆ ದೇವರೇ ನಿಮ್ಮೊಂದಿಗೆ ಸಂಬಂಧಿಸಿದ್ದಾನೆ
Jesus will never fail.
ಮತ್ತು ಯೇಸು ನಿಮ್ಮನ್ನು ವಿಫಲಗೊಳಿಸುವುದಿಲ್ಲ.
He will never fail. He will never forsake you.
ಆತನೆಂದಿಗೂ ನಿಮ್ಮನ್ನು ವಿಫಲಗೊಳಿಸುವುದಿಲ್ಲ, ನಿಮ್ಮನ್ನು ಮರೆಯುವುದಿಲ್ಲ.
Let the problems come,
ಮತ್ತು ಸಮಸ್ಯೆಗಳು ಬರಲಿ
but your heart will not fail.
ಮತ್ತು ನಿಮ್ಮ ಹೃದಯ ಅದು ವಿಫಲಗೊಳ್ಳುವುದಿಲ್ಲ.
Your heart will be strong,
ನಿಮ್ಮ ಹೃದಯ ಬಹಳ ಬಲಿಷ್ಠವಾಗಿರುವುದು
and the Lord will be your portion.
ಮತ್ತು ಕರ್ತನೇ ನಿಮ್ಮ ಪಾಲಾಗಿರುವನು.
It will be no more you.
ಇನ್ನು ಮುಂದೆ ನೀವಾಗಿರುವುದಿಲ್ಲ.
But through all these problems, it will be only Jesus, Jesus, Jesus in you.
ಮತ್ತು ಎಲ್ಲ ಸಮಸ್ಯೆಗಳ ಮೂಲಕ ಏಸು ಏಸು ಮಾತ್ರ ನಿಮ್ಮಲ್ಲಿ.
This is the blessing God is putting upon you.
ಮತ್ತು ಈ ಆಶೀರ್ವಾದ ದೇವರು ನಿಮ್ಮ ಮೇಲೆ ಇಡುತ್ತಿದ್ದಾರೆ.
Thomas Alva Edison
Thomas Alva Edison
had one of the largest labs in Chicago,
ಶಿಕಾಗೋದಲ್ಲಿ ಬಹಳ ಅತ್ಯಂತ ದೊಡ್ಡ ಪ್ರಯೋಗಾಲಯ ಇತ್ತು.
and he was inventing many, many, many new products that we still use.
ಅವನು ಬಹಳ ಹೊಸ ಹೊಸ ಉತ್ಪಾದನೆಗಳನ್ನು, ಆವಿಷ್ಕಾರಗಳನ್ನು ಅಲ್ಲಿ ಮಾಡುತ್ತಿದ್ದನು.
Yes, as he was producing all this, suddenly there was a fire in his lab.
ಹೌದು, ಅವನು ಅವುಗಳನ್ನು ಮಾಡುತ್ತಿರುವಾಗಲೇ ತಕ್ಷಣವಾಗಿ ಅಲ್ಲಿ ಆ ಪ್ರಯೋಗಾಲಯದಲ್ಲಿ ಬೆಂಕಿ ಹತ್ತಿಕೊಂಡಿತು.
Millions of worth of dollars was lost.
ಲಕ್ಷಾಂತರ ಡಾಲರಷ್ಟು ಮೊತ್ತ ಅಲ್ಲಿ ನಷ್ಟವಾಯಿತು.
All his findings were lost.
ಅವನ ಎಲ್ಲ ಆವಿಷ್ಕಾರಗಳು ನಷ್ಟವಾದವು.
All the notes that he had written about his research was lost.
ಅವನ ಸಂಶೋಧನೆ ಕುರಿತು ಬರೆಯಲ್ಪಟ್ಟ ಎಲ್ಲ ಟಿಪ್ಪಣಿಗಳು ನಷ್ಟವಾದವು.
But you know what he was doing?
ಅವನು ಏನು ಮಾಡುತ್ತಿದ್ದನು ಗೊತ್ತೇ?
He was standing and looking at the fire.
ನಿಂತುಕೊಂಡು ಆ ಬೆಂಕಿಯನ್ನು ನೋಡುತ್ತಿದ್ದನು.
He told his son, go and bring mommy.
ತನ್ನ ಮಗನಿಗೆ ಹೇಳಿದನು, ಅಮ್ಮನನ್ನು ಕರೆದುಕೊಂಡು ಬಾ.
Those days there were no television.
Phone ಕೂಡ ಆವಿಷ್ಕಾರ ಮಾಡಿದರು.
So he said, go and bring mommy.
ಹೋಗಿ ಅಮ್ಮಳನ್ನು ಕರೆದುಕೊಂಡು ಬಾ ಎಂದು ಹೇಳಿದನು.
She may never see such a big fire in her life.
ಆಕೆ ಜೀವಿತದಲ್ಲಿ ಅಂತಹ ಬೆಂಕಿಯನ್ನು ಆಕೆ ನೋಡುವುದೇ ಇಲ್ಲ.
Let her enjoy the fire.
ಆಕೆ ಆ ಬೆಂಕಿಯನ್ನು ಆನಂದಿಸಲಿ.
That was his attitude.
ಅದುವೇ ಅವನ ಮನೋಭಾವನೆಯಾಗಿತ್ತು.
When he went to clean up,
ಅದನ್ನು ಸ್ವಚ್ಛ ಮಾಡುವುದಕ್ಕೆ ಹೋದಾಗ ಎಲ್ಲವೂ ಉರಿದು ಹೋಗಿತ್ತು.
everything was burnt up. But a photo of himself was lying on the ground.
ನೆಲದ ಮೇಲೆ ಅವನ ಸ್ವಂತ ಚಿತ್ರ ಬಿದ್ದಿತು.
He took it and he showed everybody.
ತೆಗೆದುಕೊಂಡನು, ಎಲ್ಲರಿಗೆ ತೋರಿಸಿದನು.
Everything is burnt.
ಎಲ್ಲವೂ ಸುಟ್ಟು ಹೋಗಿತು.
But see, Thomas Alva Edison is still alive.
Thomas Alva Edison ಅವರು ಇಂದು ಜೀವಂತವಾಗಿದ್ದಾರೆ ಎಂದು ಹೇಳಿದರು.
My photo is alive, I am also alive.
ನನ್ನ ಚಿತ್ರ ಬದುಕಿದೆ, ನಾನು ಕೂಡ ಬದುಕಿಕೊಂಡಿದ್ದೇನೆ.
I will work and get back everything.
ತಿರುಗಿ ಕೆಲಸ ಮಾಡಿ ನಾನು ಎಲ್ಲವನ್ನು ಹೊಂದಿಕೊಳ್ಳುತ್ತೇನೆ.
And he built back everything.
ಮತ್ತೆ ಎಲ್ಲವನ್ನು ಹಿಂತಿರುಗಿ ಕಟ್ಟಿದನು.
He was the greatest scientist of his time.
ಹೌದು, ಅವನ ಕಾಲದಲ್ಲಿ ಅವನು ಅತ್ಯಂತ ಶ್ರೇಷ್ಠ ವಿಜ್ಞಾನಿಯಾಗಿದ್ದನು.
You will build back everything by the power of Jesus.
ಯೇಸುವಿನ ಶಕ್ತಿ ಮೂಲಕ ನೀವೆಲ್ಲವನ್ನು ಹಿಂತಿರುಗಿ ಕಟ್ಟುವಿರಿ.
Psalm forty-six one says,
ಕೀರ್ತನೆ ನಲವತ್ತಾರು ಒಂದರಲ್ಲಿ ಹೇಳಲ್ಪಟ್ಟಿದೆ,
God is your refuge and strength,
ಕರ್ತನೇ ನಮ್ಮ ಆಶ್ರಯ ದುರ್ಗವಾಗಿದ್ದಾನೆ,
an ever-present help in the times of trouble.
ಇಕ್ಕಟ್ಟಿನ ಸಮಯದಲ್ಲಿ ವಿಶೇಷ ಸಹಾಯಕನು.
Those who wait on the Lord shall rise up with wings again as eagles.
ಯೆಹೋವನನ್ನೇ ನಿರೀಕ್ಷಿಸಿಕೊಂಡವರು ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು.
Isaiah forty and verse thirty-one.
ಯೆಶಾಯ ನಲವತ್ತು ವಾಕ್ಯ ಮೂವತ್ತೊಂದರಲ್ಲಿ,
Because Jesus is your portion.
ಯಾಕೆಂದರೆ ಯೇಸುವೇ ನಿಮ್ಮ ಪಾಲಾಗಿದ್ದಾರೆ, ಆತನು ಜೀವಿಸುವವನು.
He is alive. He says, if a person follows me, even if he dies, he will live.
ನನ್ನನ್ನು ಹಿಂಬಾಲಿಸುವವನು ಸತ್ತರೂ ಅವನು ಬದುಕುವನು ಎಂದು ಆತನು ಹೇಳುತ್ತಾನೆ.
Wait for him.
ಆತನಿಗಾಗಿ ಕಾಯಿರಿ.
Lamentation three twenty-four says,
ಪ್ರಲಾಪಗಳು ಮೂರು ಇಪ್ಪತ್ನಾಲ್ಕರಲ್ಲಿ ಹೇಳಲ್ಪಟ್ಟಿದೆ,
the Lord is your portion, wait for him.
ಕರ್ತನೇ ನಿಮ್ಮ ಪಾಲು, ಆತನಿಗಾಗಿ ಕಾಯಿರಿ.
He will raise you up
ನಿಮ್ಮನ್ನು ಆತನು ಮೇಲೆತ್ತುವನು.
and give you double portion as Elisha received.
ಎಲಿಷನು ಹೊಂದಿದಂತೆ ಎರಡರಷ್ಟು ಅಧಿಕವಾಗಿ ಹೊಂದಿಕೊಳ್ಳುವಿರಿ.
May this blessing come upon you.
ಈ ಆಶೀರ್ವಾದ ನಿಮ್ಮ ಮೇಲೆ ಬರಲಿ.
In the name of Jesus.
ಯೇಸುವಿನ ನಾಮದಲ್ಲಿ ಆಮೇನ್.
Amen.